ಕುಖ್ಯಾತ ರೌಡಿ ಶೀಟರ್ ಕುಣಿಗಲ್ ಗಿರಿ ಕೊಲೆಗೆ ಸಂಚನ್ನ ರೂಪಿಸಲಾಗಿದೆ. ಸಂಚು ರೂಪಿಸಿದ್ದ ಇಬ್ಬರು ಆರೋಪಿಗಳು ಇದೀಗ ಸಿಸಿಬಿ ಬಲೆಗೆ ಬಿದ್ದಿದ್ದಾರೆ. ಗಿರಿಯ ದುಶ್ಮನ್ ರಾಬರಿ ಕಿಟ್ಟಿ ಜೈಲಿನಿಂದ ಸುಪಾರಿ ಕೊಟ್ಟಿರುವ ಆರೋಪ ಕೂಡ ಕೇಳಿ ಬಂದಿದೆ. Rowdy sheeter Sunil alias cylinder ಸುನೀಲ್ಗೆ ಗಿರಿ ದುಶ್ಮನ್ ರಾಬರಿ ಕಿಟ್ಟಿ ಸುಪಾರಿಯನ್ನ ಕೊಟ್ಟಿದ್ದ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಎಸ್, ಕುಖ್ಯಾತ ರೌಡಿ ಶೀಟರ್ ಕುಣಿಗಲ್ ಗಿರಿಯ ಕೊಲೆಯ ಸಂಚಿಗೆ ಸಂಚನ್ನ ರೂಪಿಸಲಾಗಿತ್ತು. ಕೊಲೆಗೆ ಅದು ಕೊಟ್ಟಿದ್ದು ರಾಬರಿ ಕಿಟ್ಟಿ ಅನ್ನೋ ಮಾಹಿತಿ ಸಿಕ್ಕಿದೆ. ರಾಬರಿ ಕಿಟ್ಟಿ ಸುನೀಲ್ ಅಲಿಯಾಸ್ ಸಿಲಿಂಡರ್ ಸುನೀಲ್ಗೆ ಸುಪಾರಿಯನ್ನ ಕೊಟ್ಟಿದ್ದ ಅಂತ ಹೇಳಲಾಗಿದೆ. ಕಳೆದ ಎರಡ್ ಮೂರು ತಿಂಗಳ ಹಿಂದಷ್ಟೇ ಗಿರಿ ಜೈಲಿನಿಂದ ರಿಲೀಸ್ ಆಗಿದ್ದ. ಕಾಮಾಕ್ಷಿಪಾಳ್ಯ ರೌಡಿ ಶೀಟರ್ ಆಗಿದ್ದಾನೆ ಕುಣಿಗಲ್ ಗಿರಿ. ಇನ್ನು robbery Kitty captain Suri murder ಕೇಸ್ನಲ್ಲಿ ಇನ್ನೂ ಕೂಡ ತುಮಕೂರು ಜೈಲಿನಲ್ಲಿದ್ದಾನೆ. ತನ್ನ ಶಿಷ್ಯನಾದ Kengeri rowdy sheeter Sunil alias cylinder ಸುನಿಲ್ನನ್ನ ಜೈಲಿಗೆ ಕರೆಸಿಕೊಂಡು ಗಿರಿಯ ಕೊಲೆಗೆ ಸುಪಾರಿಯನ್ನ ಕೊಟ್ಟಿದ್ದ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಒಂದಿಬ್ಬರು ಹುಡುಗರನ್ನ ಹಾಕಿಕೊಂಡು ಸುಂಕದ ಕಟ್ಟೆಯಲ್ಲಿ ಮನೆ ಮಾಡಿಕೊಂಡು ಗಿರಿ ಕೊಲೆಗೆ ಸಂಚನ್ನ ರೂಪಿಸಿದ್ದ ಈ ಸುನೀಲ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು ಸದ್ಯಕ್ಕೆ. ಇನ್ನು ಮಾಹಿತಿ ಪಡೆದ ಸಿಸಿಬಿ ಸಂಘಟಿತ ಅಪರಾಧ ದಳದ ಅಧಿಕಾರಿ ಸಿಬ್ಬಂದಿಯಿಂದ ಈಗ ಸುನೀಲ್ನ ರೂಮ್ನ ಮೇಲೆ ದಾಳಿ ಮಾಡಲಾಯಿತು. ಈ ವೇಳೆ ಲಾಂಗು ಮಚ್ಚಿನ ಸಮೇತ ಸುನೀಲ್ನನ್ನ ಲಾಕ್ ಮಾಡಿದ್ದಾರೆ ಅಧಿಕಾರಿಗಳು. ಎಸ್, ನೀವೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಮೂವರ ಫೋಟೋಗಳ ಸಮೇತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಮೊದಲ ಫೋಟೋದಲ್ಲಿರೋದು ಕುಣಿಗಲ್ ಗಿರಿ, ಮಧ್ಯದಲ್ಲಿರೋದು ಸುನೀಲ ಅಲಿಯಾಸ್ ಸಿಲಿಂಡರ್ ಸುನೀಲ್. ಇನ್ನು ಈ ಕಡೆ ಚೈನ್ ಗೀನ್ ಹಾಕೊಂಡು ಸ್ವಲ್ಪ ದಷ್ಟಪುಷ್ಟವಾಗಿರೋದು ರಾಬರಿ ಕಿಟ್ಟಿ ಅಂತ. ರಾಬರಿ ಕಿಟ್ಟಿನೇ ಸುಪಾರಿ ಕೊಟ್ಟಿರೋದು ಗಿರಿಯ ಕೊಲೆಗೆ ಈ ಸುನೀಲ್ಗೆ. ಅದು ಕೂಡ ಜೈಲಿನಿಂದನೇ ಸುಪಾರಿ ಕೊಟ್ಟಿದ್ದಾನೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಇಲ್ಲಿ ರೌಡಿ ಶೀಟರ್ ಕುಣಿಗಲ್ ಗಿರಿಯ ಕೊಲೆಗೆ ಸಂಚನ್ನ ರೂಪಿಸಲಾಯಿತು. ಆ ಸುಪಾರಿಯನ್ನ ಕೊಟ್ಟಿದ್ದು ರಾಬರಿ ಕಿಟ್ಟಿ, ಅದು ಜೈಲಿನಲ್ಲೇ ಕುಳಿತುಕೊಂಡು ಸುಪಾರಿಯನ್ನ ಕುಟ್ಟಿ ಕೊಟ್ಟಿದ್ದ ಸುನೀಲ್ಗೆ ಅಂತ ಹೇಳಲಾಗ್ತಾ ಇದೆ. ಇವರಿಬ್ಬರ ನಡುವೆ ನಡೀತಾ ಇರೋದಾದ್ರೂ ಏನು, ಯಾಕೆ ಈ ಸುಪಾರಿ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಮೊದಲು ಮೊದಲನೇದಾಗಿ ಆ ರೌಡಿ ಶೀಟರ್ಗಳ ಮಧ್ಯೆ ಅನೇಕ ಕಾರಣಗಳಿಗೆ ರೈವಲ್ರಿಗಳು ಇದ್ದದ್ದೆ. ಅದು ಕೂಡ ಆ ಕುಣಿಗಲಗಿರಿ ಆ ಈ ಒಂದು ಅಂಡರ್ ವರ್ಲ್ಡ್ ಲೋಕದಲ್ಲಿ ತನ್ನದೇ ಆದಂತಹ ಹೆಸರನ್ನು ಕೂಡ ಮೂಡಿಸಿರುವಂತನು. ಅನೇಕ ಬಾರಿ ಆ ಮರ್ಡರ್ ಆಗಿರ್ಬೋದು, ಮರ್ಡರ್ ಅಟೆಂಪ್ಟ್ ಆಗಿರ್ಬೋದು, ಕೆಲವೊಂದು ಪ್ರಕರಣಗಳಲ್ಲಿ ಅನೇಕ ಬಾರಿ ಜೈಲಿಗೂ ಕೂಡ ಹೋಗ್ ಬಂದಿರುವಂತಹ ಈ ಕುಣಿಗಲ್ಗಿರಿ ಈ ಮೊನ್ನೆ ಮೊನ್ನೆ ತಾನೇ ಆ ಜೈಲಿಂದ ರಿಲೀಸ್ ಆಗಿರ್ತಾನೆ. ಈತ ಪ್ರಮುಖವಾಗಿ ಈಗ ಈಗಾಗಲೇ ಎಲ್ಲದನ್ನೂ ಕೂಡ ಬಿಟ್ಟಿದ್ದೇನೆ ಅಂತ ಪೋಸ್ಟ್ ಕೊಡೋದಲ್ಲದೆ ಈಗ ಈತ ಸುಂಕದಕಟ್ಟೆ ಎಲ್ಲಿ ಒಂದು ಮನೆಯನ್ನು, ಬಾಡಿಗೆ ಮನೆಯನ್ನು ಕೂಡ ಮಾಡಿಕೊಂಡು ಇರುವಂತದ್ದು. ಇನ್ನು ಈ ಮೊನ್ನೆ ಮೊನ್ನೆ ತಾನೇ ಜೈಲಿನಿಂದ ಈತ ಹೊರಗಡೆ ಬಂದಿರೋದನ್ನ ಗೊತ್ತು ಮಾಡ್ಕೊಂಡಂತಹ ಈ ರಾಬರಿ ಕಿಟ್ಟಿ ಏನಿದ್ದಾನೆ, ಈತ ಜೈಲಿನಿಂದಲೇ ಸುಪಾರಿ ಕೊಟ್ಟಿದ್ದಾನೆ ಅನ್ನೋದು ಮಾಹಿತಿ ಕೂಡ ಗೊತ್ತಾಗಿರುವಂತದ್ದು. ಇನ್ನು ಈ ರಾಬರಿ ಕಿಟ್ಟಿ ಸದ್ಯ ಈ ಕ್ಯಾಪ್ಟನ್ ಸೂರಿ ಮರ್ಡರ್ ಕೇಸ್ ನಲ್ಲಿ ತುಮಕೂರು ಜೈಲಿನಲ್ಲೂ ಕೂಡ ಇರುವಂತದ್ದು. ತನ್ನ ಶಿಷ್ಯ ಏನಿದ್ದಾನೆ Kengeri rowdy sheeter Sunil alias cylinder ಸುನೀಲ್ನ ಜೈಲಿಗೆ ಕರ್ಸ್ಕೊಳ್ತಾನೆ. ಜೈಲಿಗೆ ಕರ್ಸ್ಕೊಂಡು ಈತನನ್ನ, ಈ ಕುಣಿಗಲಗಿರಿಯನ್ನ ನೀನು ಹತ್ಯೆ ಮಾಡೋ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸುಪಾರಿ ಕೊಟ್ಟಿದ್ದಾನೆ ಅನ್ನೋದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಇದಕ್ಕೆ ಈತ ಒಪ್ಪಿಕೊಂಡು ಒಂದಿಬ್ರು ಹುಡುಗರನ್ನ ಹಾಕೊಂಡು ಕಾಮಾಕ್ಷಿಪಾಳ್ಯ ಲಿಮಿಟ್ಸ್ ನಲ್ಲಿ ಒಂದು ಸುಂಕದಕಟ್ಟೆಯಲ್ಲಿ ಮನೆ ಮಾಡ್ಕೊಂಡು ಈ ಗಿರಿ ಕೊಲೆಗೆ ಸಂಚನ್ನು ಕೂಡ ರೂಪಿಸಿರ್ತಾನೆ. ಹೀಗಾಗಿ ಈ ಗಿರಿಯನ್ನ ಕೊಲೆ ಮಾಡೋದಕ್ಕೆ ಏನ್ ಸಂಚನ್ನ ರೂಪಿಸಿರ್ತಾರಲ್ಲ, ಈ ಬಗ್ಗೆ ಕೂಡ ಸಿಸಿಬಿ ಪೊಲೀಸರಿಗೂ ಕೂಡ ಮಾಹಿತಿ ಕೂಡ ಸಿಕ್ಕಿರುತ್ತೆ. ಆ ಸದ್ಯಕ್ಕೆ ಪ್ರಕರಣವನ್ನ ದಾಖಲಿಸಿಕೊಂಡಂತಹ ಈ ಏನು ಸಿಸಿಬಿ ಪೊಲೀಸರೇನಿದ್ದಾರೆ, ಸುಂಕದಕಟ್ಟೆ ಬಳಿ ಇರುವಂತಹ ಮನೆಗೆ ಹೋಗ್ತಾರೆ. ಮನೆಗೆ ಹೋದಂತಹ ಸಂದರ್ಭದಲ್ಲಿ ಇವರು ಪ್ಲಾನ್ ಮಾಡ್ತಿದ್ದಂತಹ ಒಂದು ವೇಳೆಯಲ್ಲೇ ದಾಳಿಯನ್ನ ಮಾಡ್ತಾರೆ. ಆವಾಗ ಮಚ್ಚು ಲಾಂಗು ಕೂಡ ಎಲ್ಲವೂ ಕೂಡ ಸಿಕ್ಕಿರುವಂತದ್ದು. ಈಗ ಈ ಇಬ್ಬರನ್ನ ಅವಿನಾಶ, ಮಂಡ್ಯ ಮೂಲದ ಯುವಕ ಏನಿದ್ದಾನೆ, ಈತನನ್ನ ಸೇರಿಸ್ಕೊಂಡು ಇನ್ನೂ ಇಬ್ರು ಈ ಟೀಮ್ ನಲ್ಲಿ ಇದ್ರಂತೆ. ಆ ಇಬ್ರು ಕೂಡ ಈಗ ಎಸ್ಕೇಪ್ ಆಗಿರುವಂತದ್ದು. ಈಗ ಪೊಲೀಸರು ಕೂಡ ಈ ಇಬ್ಬರನ್ನ ಬಂಧಿಸಿ, ಪ್ರಮುಖವಾಗಿ ಈ ಏನು ಸುನೀಲ ಏನಿದ್ದಾನೆ, ಸುನೀಲ ಮತ್ತು ಅವಿನಾಶ್ನನ್ನ ಬಂಧಿಸಿ ಈಗ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇಬ್ಬರು ಏನ್ ಪರಾರಿಯಾಗಿದ್ದಾರಲ್ಲ, ಇಬ್ಬರನ್ನು ಕೂಡ ಆ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. ಈ ರಾಬರಿ ಏನಿದ್ದಾನೆ, ಈ ರಾ ಕುಣಿಗಲ್ಲ ಗಿರಿಯನ್ನ ಕೊಲೆ ಮಾಡೋದಕ್ಕೆ ಸುಪಾರಿ ಕೊಟ್ಟಂತಹ ಈ ಈ ವ್ಯಕ್ತಿ ಏನಿದ್ದಾನೆ, ಈತನನ್ನು ಕೂಡ ಜೈಲಿನಿಂದ ಹೊರಗಡೆ ಕರ್ಕೊಂಡ್ಬಂದು ಆ ಅಂದ್ರೆ ಬಾಡಿ ವಾರೆಂಟ್ ಮೇಲೆ ಕರೆತಂದು ಈತನನ್ನು ಕೂಡ ವಿಚಾರಣೆ ನಡೆಸುವಂತಹ ಕೆಲಸಕ್ಕೂ ಕೂಡ ಮುಂದಾಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಆ ಸದ್ಯಕ್ಕೆ ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ಈ ಅಂಡರ್ವರ್ಲ್ಡ್, ಈ ಒಂದು ರೌಡಿ ಶೀಟರ್ಗಳ ರೈವಲ್ರಿ ಏನಿದೆ, ಇದನ್ನು ಕೂಡ ಮುಂದುವರಿಸೋದಕ್ಕೆ ಈ ರೀತಿಯಾಗಿ ಆ ಮುನ್ನ ಈ ರೌಡಿ ಶೀಟರ್ಗಳು ಕೂಡ ಮುಂದಾಗಿರುವಂತದ್ದು. ಸದ್ಯಕ್ಕೆ ಈ ರಾಬರಿ ಕಿಟ್ಟಿ ಏನಿದ್ದಾನೆ, ಅನೇಕ ಪ್ರಕರಣಗಳಲ್ಲಿ ಭಾಗಿಯಾಗಿ ಈತನು ಈ ರೌಡಿಸಮ್ ಅಲ್ಲಿ ಸ್ವಲ್ಪ ಗುರುತಿಸಿಕೊಂಡಿರುವಂತವನಾಗಿದ್ದಾನೆ. ಈತನಿಗೂ ಕೂಡ ಈತನಿಗೂ ಕುಣಿಗಲ್ಗಿರಿಗೂ ಕೂಡ ಆಗಾಗ ಕ್ಲಾಸಸ್ಗಳು ನಡೀತಾ ಇದ್ದಂತೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೀಗಾಗಿ ಈ ಕುಣಿಗಲ್ಗಿರಿಯನ್ನ ಮುಗಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈತ ಸುಪಾರಿಯನ್ನು ಕೊಟ್ಟಿರುವಂತ. ಆದ್ರೆ ಈ ಒಂದು ಕೊಲೆ ಏನಾಗ್ಬೇಕಾಗಿತ್ತು, ಒಂದು ಹೆಣ ಏನೋ ಉರುಳಬೇಕಾಗಿತ್ತು, ಅದನ್ನ ಈಗ ಸಿಸಿಬಿ ಪೊಲೀಸರು ತಪ್ಪಿಸಿರುವಂತದ್ದು. ಸದ್ಯಕ್ಕೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ಕೂಡ ತನಿಖೆಯನ್ನ ಮುಂದುವರೆಸ್ತಾ ಇರುವಂತದ್ದು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.